ಹ್ಞೂ ಎಲ್ಲರೂ ಓಂ ಶ್ರೀ ಸದ್ಗುರು ದೇವನೇ ನಮಃ.
ಓಂ ಶ್ರೀ ಸದ್ಗುರು ದೇವರ
ನೋಡ್ರಿ, ಇವತ್ತಿಂದ ಶಾಲೆ ಪ್ರಾರಂಭೋತ್ಸವ ಅಂದರೆ ಇವತ್ತೇನೈತಪ್ಪ, ಶಾಲೆ ಸ್ಟಾರ್ಟ್ ಆಗ್ತದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಒಂದು ಶೈಕ್ಷಣಿಕ ವರ್ಷ ಇವತ್ತಿಂದ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಇವತ್ತು ನಾವು ನಿಮಗೆಲ್ಲರಿಗೂ ಊಟದಲ್ಲಿ ಸಿಹಿಯನ್ನು ಕೊಡ್ತಾ ಇದ್ದೇವೆ. ಅದಕ್ಕೆ ಇನ್ನು ಮ್ಯಾಗ ನೀವೆಲ್ಲರೂ ಹೋಗಿ ಇವತ್ತು ಶಾಲೆ ಸ್ಟಾರ್ಟ್ ಆಗೈತಿ ಅಂತ ಹೇಳಿ ಎಲ್ಲ ನಿಮ್ಮ ಗೆಳೆಯರಿಗೆ ಗೆಳತಿಯರಿಗೆ ಎಲ್ಲರಿಗೂ ಹೇಳಿ ಕರ್ಕೊಂಬರ್ಬೇಕು ಆಯ್ತಾ? ಅಕ್ಕವ್ರು ಬರ್ರಿ, ಸ್ವೀಟ್ ಹಾಕ್ರಿ, ನೀವು ಹಾಕ್ರಿ, ಹಾಕ್ರಿ ಹಾಕ್ರಿ, ಎರಡೆರಡು ಹಾಕ್ರಿ ತಿನ್ನಿ. ಹ್ಞೂ ಹಾಕ್ರಿ, ಎರಡು ತಿನ್ನಿ. ಹ್ಞೂ ಏ ತೋ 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 ಹಾಕ್ರಿ, ತೋ ತಿನ್ರಿ.
ತಿನ್ರಿ ಏನ್ರಿ ಶೀಟ ಸ್ವಲ್ಪ ಮಂದಿ ತಿನ್ರಿ. ತಿನ್ ಅದಕ್ಕೇನಾಗ್ತದ ತಿಲಿಕ ಏನಾರು ಇವ್ ಬಿಡಕೈತಿ ಸುಶಾರ್ ಕೊಡು.
ಹ್ಞೂ ಹಾಕ್ರಿ. ಹ್ಞೂ
ಎಲ್ಲ ಇಟ್ಕೋ, ಗಣಾಳ ಇಟ್ಕೋ.
ಹ್ಞೂ
ಇಟ್ಟು ಜೋರ್ ಮಾಡಿ ಮಿನಿ ಮಿನಿ ಸಿರಿಗಾಡಿ ಕರ್ಕೊಂಡ್ ಬರ್ಬೇಕು ನೋಡ್ರಿ ಅವ್ರಿಗೆಲ್ಲ.
ಹ್ಞೂ ಹೇಳಿ. ಹ್ಞೂ ತೋ ತೋ ಹ್ಞೂ ತೋ ತೋ. ಹ್ಞೂ ಎಲ್ಲಾರು ಒಂದು ಮಂತ್ರ ಹೇಳೋಣ, ಶಾಂತಿ ಮಂತ್ರ ಹೇಳೋಣ. ಕೈ ಮುಗಿರಿ.
ಅವ್ರಿಬ್ರು ಅದ್ರಾಗ ಉಣ್ತಾರತ್ರ ನಾನು ಕೊಡ್ರಿ ಅವ್ರಿಗೆ. ಅವ್ರಿಬ್ರು ಒಂದೇ ತಾಟ್ನ್ಯಾಗ ಉಣ್ತಾರತ್ತ ಅಣ್ಣ ತಮ್ಮ.
ಏನಾತ್ರ? ಏ ತೋರಪ್ಪ, ಅವ್ ತಾಟ ಹಿಡಿದಿಲ್ಲ, ತಾಟ ಅದಾವು, ಹಂಗೆ ಮಾಡ್ಬಾಡು. ತಾಟ್ ತಗೋ, ಹಂಗೆ ಮಾಡ್ಬಾರ್ದು, ತಾಟ್ ತಗೋ, ಹಂಗೆ ಮಾಡ್ಬಾರ್ದು.
ಇಬ್ರು ಅದ್ರಾಗ ಉಣ್ತಾರಂತ ಇಬ್ರು.
ಹ್ಞೂ ಕೈ ಮುಗಿರಿ. ಉಳ್ಳವರು ಶಿವಾಲಯ ಮಾಡುವರಯ್ಯ,
ಉಳ್ಳವರು ಶಿವಾಲಯ ಮಾಡುವರಯ್ಯ,
ನಾನೇನು ಮಾಡಲಿ ಬಡವನಯ್ಯ.
ನಾನೇನು ಮಾಡಲಿ ಬಡವನಯ್ಯ,
ಎನ್ನ ಕಾಲೇ ಕಂಬ ದೇಹವೇ ದೇಗುಲ,
ಎನ್ನ ಕಾಲೇ ಕಂಬ ದೇವೇ ದೇಗುಲ,
ಶಿರವೇ ಹೊನ್ನ
ಶಿರವೇ ಬಣ್ಣ
ಕಳಶವಯ್ಯ.
ಕಳಶವಯ್ಯ,
ಸ್ಥಾವರಕ್ಕೆ ಅಳಿವುಂಟು,
ಸ್ಥಾವರಕ್ಕೆ ಅಳಿ ಉಂಟು,
ಜಂಗಮಕ್ಕೆ ಅಳಿವಿಲ್ಲ.
ಜಂಗಮಕ್ಕೆ ಅಳಿವಿಲ್ಲ.
ಕೂಡಲ ಸಂಗಮ
ಕೂಡಲ ಸಂಗಮ
ದೇವಾನಿ ಕೇಳ.
ದೇವಾನಿ ಕೇಳ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ಹಾಲಲ್ಲಾದರೂ ಹಾಕು,
ಹಾಲಲ್ಲಾದರೂ ಹಾಕು,
ನೀರಲ್ಲಾದರೂ ಹಾಕು,
ನೀರಲ್ಲಾದರೂ ಹಾಕು, ನಿಮ್ಮ ಧರ್ಮ ಸದ್ಗುರುವೇ ನಿಮ್ಮ ಧರ್ಮ.
ನಿಮ್ಮ ಧರ್ಮ ಸದ್ಗುರುವೇ ನಿಮ್ಮ ಧರ್ಮ. ಹಾಂ, ತೋರಿ ಊಟ ಮಾಡಿ ತೋರಿ ಮೇಡಮ್, ನೀವು ಸ್ವೀಟ್ ತೋರಿ ತೋರಿ ಇನ್ನೊಂದು.